ಸಮಾಧಾನ ಮಾಡ್ಕಲ್ಲ ಗಂಗಾಧರ, ಸಮಾಧಾನ ಮಾಡ್ಕ. ನಿಮ್ಮಪ್ಪ ಹೋಗಿದ್ದು ಎಲ್ಲಾರ್ಗೂ ಬ್ಯಾಸ್ ಹತ್ತೈತಿ, ಸಮಾಧಾನ ಮಾಡ್ಕ. ಏನು ಮಾಡಕ್ಕಾಗಕ್ಕಿಲ್ಲ, ಹಣೆ ಬರ್ದಾಗ ಬರ್ದಿದ್ದ ಅಷ್ಟು. ನಡಿ ನಡಿ.
ಅಲ್ಲ ಸೌಕರಣು, ಏನು ಸಮಾಧಾನ ಮಾಡ್ಕೊಳ್ಳೋದು? ಆ ಮನ್ಯಾಗ ದಿಕ್ಕಂತಿದ್ದ ನಮ್ಮಪ್ಪ, ಆತನ ಹಿಂಗೆ ಹೊಂಟ್ಬಿಟ್ರೆ ಇನ್ಯಾರು ಮಾಡ್ತಾರೆ ನಮ್ಮ ಮನ್ಯಾಗ? ಇನ್ಯಾರು ಇರ್ತಾರ? ಹಾಂ, ನನಗಂತೂ ಬ್ಯಾಸತ್ತಿಲ್ಲ ಏನ? ಹಾಂ, ನಮ್ಮಪ್ಪ ನನ್ನ ಕಣ್ಮುಂದೆ ಚೆನ್ನಾಗಿದ್ದ ಓಡಾಡ್ಕೊಂಡು. ಹಾಂ, ನಮ್ಮಪ್ಪನಂತವ್ರಿಗೆ ಬರ್ಬೇಕೇನ ಹಾರ್ಟ್ ಅಟ್ಯಾಕ್ ಅಂತವೆಲ್ಲ? ಸಮಾಧಾನ ಮಾಡ್ಕಲ. ಆಯ್ಸು ಅನ್ನೋದು ಹೇಳಿ ಕೇಳಿ ಬರೋಕ್ಕಿಲ್ಲ. ಹ್ಞೂ, ಅದು ಬಂದಾಗ ಯಾರು ಇರೋಕ್ಕಿಲ್ಲ. ಹಾಂ, ಕರ್ಕೊಂಡು ಹೋಗಕ್ಕೆ ಬಂದಾನ ಭಗವಂತ ಅಂದ್ರೆ ಯಾರೂ ಉಳಿಯೋಕ್ಕಿಲ್ಲ ಅಂತೆ. ಅದಕ್ಕೊಂದು ನೆಪ ಅಷ್ಟೇ. ಹ್ಞೂ, ಹಾರ್ಟ್ ಅಟ್ಯಾಕು ಅದು ಇದು ಅಂತೇಳಿ ಒಬ್ಬೊಬ್ರು ಇದ್ದಕ್ಕಿದ್ದಂಗೆ ಕುಸ್ತು ಬೀಳ್ತಾರ. ಎಂಥ ಹಾರ್ಟ್ ಅಟ್ಯಾಕು ಇಲ್ಲ, ಎಂಥದ್ದು ಇಲ್ಲ, ಸುಮ್ಮ ಸುಮ್ಮನೆ ಸತ್ತೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗಕ್ಕಿಲ್ಲ, ಹಣೆ ಬರ್ದಾಗ ಇದ್ದಂಗೆ ಆಗುತ್ತಾ, ಅವ್ನು ಸಾವಲ್ಲಿರುತ್ತಾ. ಹಾಂ, ಭಗವಂತ ಕರೀತಾನ, ಹೋಗ್ಲೇಬೇಕು. ಎಲ್ಲರೂ ಇವತ್ತೆಲ್ಲ ನಾಳೆ ಹೋಗೋರಿ, ಮನುಷ್ಯ ಯಾರು ಹೋಗೋಕ್ಕಿಲ್ಲೇನ?
ನಡಿಯಲ್ಲ ನಡಿ. ಹ್ಞೂ, ಅಮ್ಮ ಕುಡ್ಗೋಲ್ ಹಿಡ್ಕೊಂಡು ನಿಂತಾಳ, ನಿಮ್ಮ ಅವ್ವನ್ ಕರ್ಕೊಂಬತ್ತಾಳ, ನಡಿ. ಹ್ಞೂ, ಏನು ಮಾಡೋಕ್ಕಾಗಕ್ಕಿಲ್ಲ, ಹಣೆ ಬರ ಇದ್ದಷ್ಟು ಅಷ್ಟು, ನಡಿ.
ಅಲ್ಲ ಕಣ ಸೌಕರಣ, ಈಗ ನಮ್ಮಪ್ಪನ ಹೆಂಗ ನೋಡೋದು, ನಮ್ಮ ಅವ್ವನ್ನ ಹೆಂಗೆ ನೋಡೋದು? ಹಾಂ, ನಮ್ಮ ಅವ್ವ ಹಣೆ ಕುಂಕುಮ ಇಲ್ದಂಗೆ ಹೆಂಗೆ ನಿಂತಿರ್ತಾಳ? ಅಯ್ಯೋ ಭಗವಂತ, ನಮಗೆ ಬೇಡಪ್ಪೋ ಬೇಡ ಇಂಥ ಕಷ್ಟಗಳು. ಹ್ಞೂ, ನಮ್ಮವ್ವ ಏನು ಪಾಪ ಮಾಡಿದ್ಲಪ್ಪ? ಹಾಂ, ಇನ್ನು ವಯಸ್ಸಾಗಿರೋರು ಮಕ್ಕಳು ಮೊಮ್ಮಕ್ಳು ಮರಿ ಮಕ್ಕಳೆಲ್ಲ ನೋಡಿರೋರು ಅವ್ರ, ನಮ್ಮ ಅವ್ವಂಗ ಯಾಕಿಂತ ಕಷ್ಟ ಬರುತ್ತಾ?
ಹಣೆ ಬರ್ದಂಗೆ ಬರ್ದಂಗೆ ಆಗುತ್ತ, ನಡಿಯಲ್ಲ, ಏನು ಮಾಡೋಕ್ಕಾಗಕ್ಕಿಲ್ಲ, ನಡಿ. ಅಳ್ಕಂತ ನಿಂತ್ಕಂದ್ರ ಬಂದ್ಬಿಡ್ತಾನೇನ ನಿಮ್ಮಪ್ಪ? ಆಯ್ಸಿದ್ದ ಅಷ್ಟು. ಹ್ಞೂ, ಮನುಷ್ಯ ಇವತ್ತೆಲ್ಲ ಇವಾಗ 10 ವರ್ಷ 15 ವರ್ಷ ತವಕ ಸಾವು ಬತ್ತವ, 15 20 ವರ್ಷ ತವಕ, 20 30 ವರ್ಷ ತವಕ ಹಾರ್ಟ್ ಅಟ್ಯಾಕು ಅವು ಇವು ಅನ್ಕೊ ಬರ್ತಿರ್ತಾವ. ಏನು ಮಾಡೋಕ್ಕಾಗಕ್ಕಿಲ್ಲ, ನಡಿ.
ಸರಿ ಬಾರಲ್ಲ ಗಂಗಾಧರ ಬಾ, ಊರ್ ಮಂದಿ ಎಲ್ಲ ಹೊಂಟಾರ, ಆಮ್ಯಾಗ ನೋಡು ಇನ್ನೂ ಬಂದಿಲ್ಲ ಅಂತಾರೆ. ನಡಿ ನಡಿ.
ಅಯ್ಯೋ ಭಗವಂತ, ನಾನು ಎಂಥ ಕೆಲಸ ಮಾಡ್ಕೊಂಬಿಟ್ಟೆ. ಹಾಂ, ಈಗ ಗೌಡನ ಜೊತೆ ಇದ್ದು ನಾನು ಬಸ್ರಿನೇ. ಬೇಡಪ್ಪ ಬೇಡ, ಇಂಥ ಸವಸ ನಂಗೆ ಯಾಕಪ್ಪ ಬೇಕಿತ್ತು? ನಾನು ಬಸ್ರಿ ಅದನ್ನೇ ಊರ್ ಮಂದಿ ಎಲ್ಲ ಆಡ್ಕೊಂಡಾಗಿತ್ತಾರಲ್ಲಪ್ಪ.
ಏನೇ ಜಲ್ಜವ್ವ, ನೋಡೆ ಇಲ್ಲಿ ನೇಹ ಬಂದಿನಿ. ನೇಹ, ತಿರ್ಗೆ ಈ ಕಡೆ. ಯಾವ ತರ ಆಡ್ಕೊಂಡೆ ನನ್ನ ನೀನು? ತಿರ್ಗೆ. ಅಯ್ಯೋ ಅಯ್ಯೋ, ಯಾವ ತರ ಆಡ್ಕೊಂಡೆ ತಿರ್ಗವ ನೀನ್? ಹಂಗ ನೀನ್ ಹಿಂಗ, ನನ್ನ ಮಕ್ಕಳು ನನ್ನ ಎಲ್ಲ ಆಡ್ಕೊಂಡಲ್ಲ ತಿರ್ಗೆ.
ನೀನಾಕೆ ಬರಕೋದೆ, ನೀನಾಕೆ ಬರಕೋದೆ? ಹಾಂ, ನಂಗೆ ಏನಾರು ಅಲ್ಲಿ ಏನಾರು ಬಿಡ್ಲಿ, ನೀನಾಕೆ ಬರಕೋದೆ? ಹಾಂ, ನಾನೇನು ನಿನ್ನ ಆಡ್ಕೊಂಡಿಲ್ಲ. ಹೋಗು ಸುಂಕ, ಹೋಗು, ಹೊಂಟೋಗು. ಏನೇ ಜಲ್ಜವ್ವ ನಿನ್ ಪಾಡು? ಮೊನ್ನೆ ನೋಡಿದ್ರೆ ನಮ್ಮನೆ ಹತ್ರ ಬಂದು ನೇಹ ಅಂತೇವಳು, ಸುಂದರ ಅಂತೇವನು ಅಂತ ಹೇಳ್ತಿದ್ದೆ. ಇವತ್ತು ನೋಡಿದ್ರೆ ನಿನ್ ಪಾಡೇನೆ. ಅಯ್ಯೋ, ಈ ಥರ ಆಗ್ಬಾರ್ದಿತ್ತು ಜಲ್ಜವ್ವ. ಹ್ಞೂ, ಗೌಡ ಬೇರೆ ಸತ್ತವನ, ನೀನು ಬೇರೆ ಹಿಂಗೆ ಬಸ್ರಿ. ನಿಂಗೆ ಯಾರು ಇಟ್ಟಿಕ್ತಾರೆ ಹೇಳು ನಿನ್ನ ಮಗುಗೂ ನಿನಗೂ? ಓ, ನೀನಂತೂ ಪಾಪ ಕೆಡಿಯಾಗ್ಬಿಟ್ಟೆ ಬಿಡೆ. ಒಬ್ಬೊಬ್ಬ ತಲೆ ತಗ್ಗಿಸ್ತಿರೋದು ನೋಡು, ತಲೆ ತಗ್ಗಿಸ್ತಿರೋದಾ? ತಗ್ಸು, ಇನ್ನೂ ತಗ್ಸು. ಹ್ಞೂ, ಎಷ್ಟು ತಗ್ಗಿಸ್ಬೇಕೋ ಅಷ್ಟು ಕೆಳಗೆ ತಗ್ಸು. ತಗ್ಸೋ ಟೈಮಲ್ಲಿ ತಗ್ಸಿದ್ರೆ ಕೆಳಗೆ ಕತ್ ಕತ್ನ ಇವತ್ತು ಇಂಥ ಹೊಟ್ಟೆ ಬರ್ತಿದ್ದಿಲ್ಲ ಕಣೆ ಮುಂದಕ್ಕ. ಹಾಂ, ನೋಡ್ದ ಎಂಥ ಪರಿಸ್ಥಿತಿ ಬಂತು ನಿನ್ಗೆ. ಹಾಂ, ಗೌಡನ ಜೊತೆಗೆ, ವಯಸ್ಸಾಗಿರೋನ್ ಜೊತೆಗೆ, ಮುದಿಯನ್ ಜೊತೆ ಹೋಯ್ತೀನಿ ನೀನು. ಏನೇ ಜಲ್ಜವ್ವ, ಹಾಂ, ಈ ವಿಚಾರ ಕೇಳಿ ನನಗಂತೂ ಬಲೇ ಖುಷಿ ಆಗ್ಬಿಡ್ತು ಕಣೆ. ಹ್ಞೂ, ನನ್ನ ಮಗಳು ನನ್ನ ಮಗನೂ ಮತ್ತೆ ಈ ಹುಡುಗಿನೂ ಆಡ್ಕೊಂಡಿದ್ದೆ ಆಡ್ಕೊಂಡಿದ್ದು. ಎಷ್ಟು ಆಡ್ಕೊಂಡೆ ನೀನು? ಊರಾಗೆಲ್ಲ ಹೇಳ್ಕೊಂಬಂದಿದ್ದೇನು ಕೇಳ್ತಿ. ಅಯ್ಯೋ, ನೇಹನವೇ ಸುಂದ್ರನೂ ಹಂಗಂತೆ ಹಿಂಗಂತೆ ಅದಂತೆ ಇದಂತೆ ಅಂತೇಳಿ. ಇವಾಗ ತಿರುಗು ತಿರುಗು ಹೇಳು, ಇವಾಗ ಹೇಳೆ, ಒಂದೇ ಒಂದು ಮಾತು ಹೇಳೆ, ತಿರುಕೊಳೆ. ಎಲ್ಲರೂ ನಿಲ್ಲಿಸ್ತೀರಾ? ಮೊದಲೇ ಕೊರಕ್ ಕುಂತೀನಿ, ನನ್ಗೆ ತಲೆ ಚಿಟ್ಟಿಡಿತೈತೆ. ಯಾರು ಏನು ಹೇಳಕ್ ಬರಬೇಡಿ, ಬರಬೇಡಿ, ಹೊಂಟೋಗಿ, ಎಲ್ಲ ಹೊಂಟೋಗಿ.
ಹೋಗ್ಬೇಕಾ ಹೋಗ್ಬೇಕಾ? ಎಲ್ಲರೂ ಹೋಗ್ಬೇಕಾ? ಎಲ್ಲರೂ ಹೋಗ್ಬೇಕಾ? ಎಲ್ಲಿಗೆ ಹೋಗ್ತಾರೆ? ನೀನು ಹೇಳ್ಬೇಕಾರೆ ಎಲ್ಲರೂ ನಿಂತಿದ್ರು ತಾನೇ? ನಿಂತ್ಕ, ಕೇಳಿಸ್ಕ, ಎಲ್ಲ ಕೇಳಿಸ್ಕ. ಹ್ಞೂ, ನಿಂತ್ಕ, ಮಾತಾಡು. ಏನು ಹೇಳ್ಬೇಕು, ಏನು ಹೋಗ್ಬೇಕು? ಮಾತಾಡೆ, ಮಾತಾಡು, <laughs> ಮಾತಾಡೆ. ನನ್ನ ಮಗನ ಬಗ್ಗೆ ಹುಡುಗಿ ಬಗ್ಗೆ ಕೆಟ್ಟ ಮಾತಾಡ್ತೇನೆ, ಮಾತಾಡೆ. ಇವಾಗ ನಿನ್ ಪಾಡ್ ನೋಡೆ, ನಿನ್ ಪಾಡ್ ನೋಡೆ. ಎಲ್ಲರೂ ಹೋಗಿ ಹೋಗಿ, ಒಂಟೋಗಿ. ನನ್ನ ಕಣ್ಮುಂದೆ ಯಾರು ನಿಂತ್ಕೊಬಿಡಿ, ಒಂಟೋಗಿ. ನಾನಂತೇಳಲ್ಲ, ನಾನಂತೇಳಲ್ಲ, ನಾನಂತೇಳಲ್ಲ. ಏನೋ ತಪ್ಪಾಗ್ಬಿಟ್ಟೈತೆ, ಅದನ್ನ ಯಾರು ಕಣ್ಣಿಗೆ ಬೇಡ್ರಿ. ಹೋಗ್ರಿ ಹೋಗ್ರಿ ಹೋಗ್ರಿ. ಹಾಂ, ಸೌಂದರ್ಯ ಕೈಲೋದ್ಲು, ನೇಹ ಕೈಲೋದ್ಲು, ಎಲ್ಲರೂ ಎಲ್ಲೋದ್ರು? ನೇಹ ಎಲ್ಲ. ಹಾಂ, ಭಯ ಆಗ್ತೈತೆ. ನಾನು ಕನ್ಸ್ಕೊಳಕತ್ತಾನ ಇವರೆಲ್ಲ ನನ್ನ ಆಡ್ಕೊಂಡೋಗಿತ್ತಾರ. ಅಯ್ಯೋ ಭಗವಂತ, ನನ್ನ ಆಡ್ಕೊಂಡೋಗಿತ್ತಾರ ಇವರೆಲ್ಲ. ಒಂದು ಅರ್ಥನ ಆಗ್ತಿಲ್ಲ. ಹಾಂ, ನಾನಿಂತ ತಪ್ಪು ಮಾಡಬಾರ್ದಿತ್ತಲ್ಲ. ಎಲ್ಲರೂ ನನ್ನ ಇದೇ ಥರ ಆಡ್ಕೊಂಡೋಗಿತ್ತಾರಲ್ಲ. ನಾನು ಅವತ್ತು ನೇಹನ್ನ ಆಡ್ಕೊಂಡೋಗದೆ, ಇವತ್ತು ಜನ ಎಲ್ಲ ನನ್ನ ಆಡ್ಕೊಂಡೋಗಿತ್ತಾರಲ್ಲ, ಆಡ್ಕೊಂತಾರೆ. ಏನು ಮಾಡಲಿ, ಏನು ಮಾಡಲಿ? ಒಂದು ಅರ್ಥನ ಆಗ್ತಿಲ್ಲ. ನಾನಿಂತ ತಪ್ಪು ಮಾಡೋಳಲ್ಲ. ನಾನು ಯಾಕೆ ಈ ಥರ ತಪ್ಪು ಮಾಡ್ಬಿಟ್ಟೆ? ನಾನಂತೇಳಲ್ಲ, ನಾನಂತೇಳಲ್ಲ.
ಏ ತಿಮ್ಮ, ಅವಳಿಗೇನಾರು ಹೊಡೆದಿಡ್ದಿ ಅಂದ್ರೆ ನೋಡು, ಹೊಡೆದ ಬಿಡ್ತೀನಿ ನಿನ್ಗ, ಕೇಳಿಸ್ತಾ? ಹ್ಞೂ, ನಿಮ್ಮ ಅಜ್ಜಿ ಅವಳೆ ಅನ್ಬಿಟ್ಟು ನಾಟಕ ಮಾಡ್ಕೊಂಡು ಹೊಡೆದಿಡ್ದಿ ಅಂದ್ರ ನಿನ್ನ ಇವತ್ತು ಕೆಳಕಕ್ಕಂಡ್ ನಗ್ಬಿಡ್ತೀನಿ ಮಗನ. ಆಕಿ ಹೊಡಿಬಾರ್ದು ಚಿನ್ನಮ್ಮ ಪಾಪ ಅದು.
ನಮ್ಮಪ್ಪ ಸತ್ 3 ದಿನ ಆಗೈತಿ, ಆದ್ರೆ ಈಕಿ ಮ್ಯಾಗಿರೋ ಪ್ರೀತಿ ಮಾತ್ರ ಒಂಚೂರು ಕಮ್ಮಿ ಆಗೋಲ್ದು. ನೋಡಕ್ಕೆ ಗೊಂಬಿದ್ದಂಗೆ ಅವಳೆ ಒಪ್ಕನ ಒಲ್ಲ ನನ್ನ ಮದುವೆ ಆಗಕ್ಕೆ. ಆದ್ರೆ ಅವೆರಡು ಮಕ್ಳಿಗೆ ತಂದೆ ಆಗಕ್ಕಿಲ್ವ ನಾನು? ತಂದೆ ಆಗಿಲ್ಲ, ಇವಳು ಇದ್ದು ಇಚ್ಛೆಗಾರು ತಂದೆ ಆಗಕ್ಕಿಲ್ವ? ಜನಗಳಿಗಾರು ಬೇಡ, ಒಳೊಳಗೆ ಮದುವೆ ಮಾಡ್ಕೋಬೋದಿತ್ತಪ್ಪ ಈಕಿ, ನಾನು ಆಗೋದೇ ಇಲ್ಲ ಅಂತಾಳೆ.
ಏನಲ್ಲೇ ಮಕ್ಳನ್ನ ಆಟ ಆಡಿಸ್ತಿದ್ರೆ ಬಂದಿಲ್ಲ ನಿಂತ್ಕೊಂಡು ಏನೋ ಒಣಗಾಡಕತ್ತಿ ಮಗನ ನೋಡು, ನಿನ್ ಯಾಕೋ ಜಾಸ್ತಿ ಆಗ್ಬಿಟ್ಟೈತೆ. ನಿಮ್ಮ ಅಪ್ಸತ್ 3 ದಿನ ಆಗ 2 ದಿನ 3 ದಿನ ಆಗಿರ್ಬೇಕು. ಬಂದ್ ಬಂದ್ ನಿಂತ್ಕಂತಿಯಲ್ಲ ಮಂದಿ ಮನೆ ಯಾಕ? ನಿಮ್ಮಪ್ಪ ನಿಮ್ಮ ಅವ್ವ ಉಗ್ಳೋರು ಇಲ್ಲ ಏನೋ ನಿನ್ಗ? ಎಂತ ಬುದ್ಧಿ ಕಲ್ಸವ್ರಲೇ ಎಲ್ಕಟ್ ನನ್ನ ಮಗನ ನಿನ್ಗ? ಮಂದಿ ಮನೆ ಹತ್ರ ಬತ್ತೀಯಲ್ಲ.
ಅಯ್ಯೋ ನೀನು ಆಟ ಆಡ್ಸ್ಕ, ಇದು ರೋಡ್ ಐತಿ, ನಡ್ಕೊಂಡು ಹೋಗ್ತೀನಿ ನಡ್ಕೊಂಬತ್ತೀನಿ, ನಿನ್ಗೇನ ಬೇಕಾಗೈತಿ? ಓ ಇದೇನಾದ್ರು ಮಾತು ಕಿತ್ತಡಿ ಅಂದ್ರೆ ನೋಡು ಪರಿಣಾಮ ನೆಟ್ಕಿರಕ್ಕಿಲ್ಲ. ನನ್ನ ಇಷ್ಟ ಬಂದಾಗ ನಾನು ಓಡಾಡ್ತೀನಿ, ಅದನ್ನ ಕೇಳಕ್ಕೆ ನೀನು ಅವಳು? ಹ್ಞೂ, ಮನೆ ಒಳಗೆ ಚಿಲ್ಕ ಹಾಕೊಂಡು ಮಕ್ಳನ್ನ ಇಟ್ಕ, ಅದನ್ನ ಬಿಟ್ಟು ನನಗೇನು ಹೇಳ್ತಿ?
ನಿನ್ನಂತ ಜನ್ಮ ಆಗೈತೆ ಮಕ್ಳು ಗಂಡು ಮಕ್ಳು ಯಾಕಾರ ಹುಡ್ತಾವ ಯಪ್ಪ. ನನ್ನ ಗಂಡಂಗೂ ನಿನ್ಗೂ ಎಂತ ರೋಗ ಬಂದಿತ್ತು. ಅವನಾದ್ರೂ ಅಷ್ಟೇ ಮಂದಿ ಹೆಣ್ಮಕ್ಳನ್ನ ಬಿಟ್ಟವನಲ್ಲ, ನೀನಾದ್ರೂ ಅಷ್ಟೇ ಮಂದಿ ಹೆಣ್ಮಕ್ಳನ್ನ ಬಿಟ್ಟವರಲ್ಲ. ರೊಕ್ಕಿದ್ ಬಿಟ್ರೆ ನಿಮ್ಮ ಓದಿರ ಏನಾದ್ರು ದುಡ್ಡು ಕೊಟ್ಟು ಎಲ್ಲ ಬೆಳೆಸ್ಬಿಟ್ಟವ್ರಂದ್ರೆ ನಿನ್ ತಕ ಅಟ್ಟಕ್ಕೆ ಹೋಗ್ಬಿಡ್ತಾನೆ. ನಿಮ್ಮಂತರ ಸುಳೆ ಮಕ್ಳು ನಾವೆಲ್ಲ ಕಂಡಿಲ್ಲ ಬಿಡ.
ನೀನು ನೀನು ಮದುವೆಗೆ ಮುಂಚೆ ತಾನೇ ಹಾಂ ಕದ್ದು ಬಸ್ರಾಗಿ ಅವನ್ನ ಮದುವೆ ಆಗಿದ್ದು ನೀನು. ಹಾಂ ತಿಳ್ಕೊಂಬಿಡು ಅದನ್ನ. ನೀನು ಮದುವೆಗೆ ಮುಂಚೆನೇ ಚಂಗ್ಲಾಟ ಆಡಿರೋದು, ಅದನ್ನ ಮರ್ತುಬಿಟ್ಟೇನ?
ಲೇ, ನಾನು ಯಾವ ಜೊತೆ ಕಳ್ಳಾಟ ಆಡಿದ್ನ ಅವನ್ನ ಮದುವೆ ಆಗಿಂದೆ. ನಿಂತರ ಆಡ್ಬೆಟ್ಟ ಆಟ ಆಡ್ತಿಲ್ಲ. ಕಟ್ಕೊಂಡಿರೋ ಹೇಳ್ತೀಗ ಒಂದಿನ ನಿಮ್ದೇ ಸುಖ ಕೊಡ್ಲಿಲ್ಲ, ನೆಮ್ಮದಿ ಕೊಡ್ಲಿಲ್ಲ ನೀನು. ನಾ ಇಬ್ಬ ಒಂದ್ ಹೆಣ್ಮಕ್ಳನ್ನ ನೋಡ್ಕೊಂಡು ನೋಡ್ಕೊಂಡು ಅಲ್ಲಿ ಕಿರ್ಕೊಂಡು ಜೊಲ್ಸಿರ್ಕೊಂಡು ನಿಂತಿರ್ತಿಲ್ಲ. ಥೂ, ನಿಂದು ಒಂದ್ ಜನ್ಮನ. ನಿನ್ನ ಹೆಂಡತಿ ಫಸ್ಟ್ ಹುಡ್ಸೋಗ್ಲೇ ಒಂದ. ಇಲ್ಲೇನ್ ಬಂದ್ ಮಾತಾಡ್ತಿ?
ಏ ಏ ಮಾತು ಒತ್ಮಿರ್ತಾವ ನೋಡು. ಓ ಏನು ನನ್ನ ಕೈಲಿ ಎರ್ಸಕ್ಕಾಗಕ್ಕಿಲ್ಲ ಬಿಡೋಕ್ಕಾಗಕ್ಕಿಲ್ಲ ಅನ್ಬಿಟ್ಟು ನಾನು ಗಂಡ್ಸಲ್ಲ ಅಂತ ತಿಳ್ಕೊಂಡು ಹಾಂ ನಾನು ಒಂದು ಎತ್ತು ತೋರಿಸ್ತೀನಿ ಸುಮ್ಕಿರು. ಹಾಂ ಇವಾಗ ನಮ್ಮ ಅಪ್ಪ ಸಾವಾಗೈತಿ ಇಷ್ಟಾಗ ನೋಡ್ಕ. ಹ್ಞೂ ನನ್ನ ನೆಂಟ್ರಿಗೆ ಒಂದು ಮಗ ಆಗ್ಬೇಕಂತ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಗಂಗಾಧರನೇ ಅಲ್ಲ, ಅರ್ಧ ಮೀಸ ಬಳಸ್ಕೊಂಬಿಡ್ತೀನಿ ನಾನು.
ಅರ್ಧ ಯಾಕ ಬಾ, ನನ್ನ ಹತ್ರ ಪೂರ್ತಿನ ಬಳಸ್ಕೊಡ್ತೀನಿ. ಹಾ, ಬುದ್ಧಿ ಕಲಿತೀಯನ ಆಗ್ಲಾರು ಪೂರ್ತಿನ ಬಳಸ್ಕೊಂಡು ಓಡಾಡು. ಹಾ, ಕೂದಲು ಮೀಸನು ಎರಡು ಬಳಸ್ಕೊಂಡು ರೋಡಾಗೆಲ್ಲ ಓಡಾಡು. ಅವಾಗ ಬುದ್ಧಿ ಕಲಿತಾ ಆಳದಿ ನೋಡ್ತೀವಿ. ಥೂ, ನಿಂದು ಒಂದ್ ಜನ್ಮವ. ಯಾವ್ದಾರ ಹೆಣ್ಮಕ್ಳು ಒಬ್ಬಾಗ ನಿಂತಿರಂಗಿಲ್ಲ. ಹಾ, ಕಣ್ಣ ಹಾಕ್ಬಿಡ್ತಾನ ನಲ್ಕಟ್ ನನ್ ಮಗ.
ನಂಗೆ ಭಾಳ ಅವಮಾನ ಮಾಡ್ತೀಯ ಕಣೆ, ನಂಗೆ ಭಾಳ ಅವಮಾನ ಮಾಡ್ತೀಯ ನೀನು. ನನ್ನ ಕೈ ನೋಡ್ಕೊಂತೀನಿ. ಹಾಂ ಇಡೀ ಊರು ಮಂದಿ ಎಲ್ಲ ನಿನ್ನ ಬಗ್ಗೆ ಕೆಟ್ಟಾಗ ಮಾತಾಡ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಗಂಗಾಧರನೇ ಅಲ್ಲ ಲೇ.
ಹಂಗೆ ನಾನು ಮಾಡಿ ನೋಡು ಮಗನ, ನಿಮ್ಮನೆ ಯಾಕ ಬಂದ್ ಕುಂದಿರ್ತೀನಿ. ಊರ್ ಮಂದಿ ನನ್ ಬಗ್ಗೆ ನಿನ್ ಬಗ್ಗೆ ಏನಾರು ಕೆಟ್ಟ ಮಾತಾಡೋರಂದ್ರ ನಿಮ್ಮನೆ ಯಾಕ ಬಂದ್ ಕುಂದ್ರದು. ನಾನು ಯಾರ ಮನೆ ಯಾಕೆ ಹೋಗಕಿಲ್ಲ. ನಮ್ಮ ಅತ್ತೆ ನನ್ನ ಮಕ್ಕಳು ಎಲ್ಲಾರನ್ನ ಕರ್ಕೊಂಬಂದು ನಿಮ್ಮ ಮನ್ಯಾಗ ಕುಂದಿರ್ತೀನಿ. ಮಾಡಿಕ ಬಡ್ಡಿ ಮಗನ, ತಂದಾಕ ಬಡ್ಡಿ ಮಗನ ಅಂತೇಳಿ. ಹಾ, ನೀನೇನ್ರು ಸ್ಥಾನದಾಗ ಬಂದು ನಿಂತ್ಕೊಂತೀನಿ, ತಿಳ್ಕೊಂಬಿಡು ಅದನ್ನ. ನಾನು ನೀನ್ ಅದೇ ಒಂಥರ ನೀ ಸೇರಾದ್ರೆ ನಾನು ಸಾವ ಸೇರು, ತಿಳ್ಕೊಂತಿ ಏನ?
ಮಾತು ಮಾತು ಚೆನ್ನಾಗಿ ಕೊಡ್ತಾಳ. ಹ್ಞೂ, ಟಾಂಗ್ ಕೊಡೋದ್ರಾಗ ಕಲ್ತ್ಬಿಟ್ಟಾಳ, ಇವೇ ಕಲ್ತ. ಏನು ಬಂದ್ಬಿಡ್ತಾಳ ಅಂತಾರೆ ಮಟ್ಟಿಯಾಕ ಅಷ್ಟು ಸುಲಭ ಬಿಟ್ಕೊಳಕಿಲ್ಲ ನಿನ್ನ. ಅದು ಹೆಂಗೆ ಬರ್ತೀನಿ ನಾನು ನೋಡ್ತೀನಿ. ನಿನಗೆ ಊರಾಗೆಲ್ಲ ಕೆಟ್ಟದಾಗಿ ಮಾತಾಡ್ಬೇಕು. ಹ್ಞೂ, ಗಂಗಾಧರನ್ ಇಟ್ಕೊಂಡಾಳ ಆಕಿ ಮನೆ ಕರ್ಕಂತಾಳ ಅಂತೇಳಿ. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಗಂಗಾಧರನೇ ಅಲ್ಲ.
ಎಂತೆಂತರ್ಗೋ ಸಾವು ಬರುತ್ತೆ. ನಿಮ್ಮ ಅಪ್ಪಂಗೆ ಬರೋಕೆ ಮುಂಚೆ ನಿನಗೆ ಬಂದಿರ ಆಯ್ತಿತ್ತು. ಮನೆ ಹತ್ರ ಬಂದು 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 ಜಗಳ ಮಾಡ ಹೋಗ್ತಾನೆ. ಎಂತ ಅಲ್ಕಟ್ಟ ಮಗ ಇದಾನೋ ಇವನು, ಯವ್ವ.
ಮಯೂರಿ, ಮಯೂರಿ.
ಏನ್ರಿ ಆಟೊಂದು ಜೋರಕ್ಕೆ ಹೋಗ್ತಿದ್ರಿ ಯಾಕ? ಏನು ವಿಚಾರ? ಹಂಗ ಕಿರ್ಚ್ಕೊಂತಿದ್ರಿ? ಅವಳು ಬಂದ್ಲ ಕಲ್ಪನಾ?
ಆಕಿ ಎಲ್ಲಿ ಬರ್ತಾಳ ತೊಳಗಲ್ಲಿ? ಆಕಿ ಬರುವಂತವಳಲ್ಲ. ಆಕಿ ಬಂದ್ರು ಅಟ್ಟಿ ಬಾಗ್ಲಕ್ಕೆ ಸೇರ್ಸ್ಬೇಡ. ಹ್ಞೂ, ಕ್ಯಾಕ್ರಸ್ ಮಕ್ಕಳು ಕಳ್ಸು, ಸರಿಯೇನಾ?
ಹ್ಞೂ ಸರಿ ಬಿಟ್ರಿ, ಆಯ್ತು. ನಿಮ್ಮ ಅವ್ವಂಗೊಂದು ಮಾತು ಹೇಳೋಗ್ಬೇಕಿತ್ತು. ನಿಮ್ಮ ಅವ್ವಂಗೆ ಹೇಳೋಗಿದ್ರೆ ಅವಳಿಗೊಂಚೂರು ಸಮಾಧಾನ ಆಯ್ತಿತ್ತು. ಆಮ್ಯಾಗ ನಾನು ತಡಿಯೋದು, ನಿಮ್ಮವ್ವ ನನಗೆ ಬೈಯೋದು, ಇವೆಲ್ಲ ಯಾಕೆ ಬೇಕಿತ್ತು? ನಾನು ತಡ್ಗಿಡಕ್ಕಿಲ್ಲಕಪ್ಪ.
ಅಲ್ಲ, ಆಕಿ ಕೂಟ ಮೊದ್ಲಾಗಿ ನಾನು ಮಾತಾಡೋಕೆ ಇಷ್ಟ ಇಲ್ಲ. ಆಕಿ ಬಾಯ ಇದ್ರಾಗ ಹೆಂಗೈತಿ ಮನ್ಸು ಅಂತದ್ದು ಬಂದ್ಮ್ಯಾಗ ಹೇಳ್ತೀನಿ. ಬತ್ತಾಳೆ ಅಂತ ಕಾಯ್ಕೊಂಡು ಕುತ್ಕೊಂಡು ಇಷ್ಟೊತ್ತಾಯ್ತು, ಬರಲಿಲ್ಲ. ಎಲ್ಲಲ್ಲಿ ಯಾಕತ್ತಾಳ ನೋಡ್ತೀನಿ ಒಂಚೂರು. ಹಂಗ ಸಿಕ್ಕಿದ್ರೆ ಎಳ್ಕೊಂಬತ್ತೀನಿ ದರ ದರ ದರನ ರೋಡಾಗ ಜುಟ್ಟಿಡ್ಕೊಂಡು ಮಾಡ್ತೀನಿ ಒಂಚೂರು. ನೆನೆ ಅವ್ವ ಮಗಳು ಏನು ಮಾತಾಡ್ತಿದ್ರು ಎಲ್ಲಂದು ಹೇಳಿಸ್ತೀನಿ, ಸುಮ್ಕಿರು ನಿನ್ನ ಎದುರಿಗೆ.
ಇವಾಗಾದ್ರೂ ಅರ್ಥ ಆಯ್ತಲ್ಲ ಯಾರ್ಯಾರು ಎಂತೆಂತವ್ರು ಅಂತ ಹೇಳಿ ನನ್ನ ಗಂಡಂಗ. ಹಾಂ, ಮೊದಲೆಲ್ಲ ಅಯ್ಯೋ ನನ್ನ ತಂಗಿಗ ಸುಟ್ಬಿಟ್ಟೆ ನೀನು ಹಂಗ ಹಿಂಗ, ನನ್ನ ತಂಗಿ ಯಾಕೆ ಸುಡ್ತಾಳೆ ಅಂತಿದೆ. ಇವಾಗಾರು ಅರ್ಥ ಆಯ್ತಲ್ಲ, ಹಾಂ ಯಾರು ಸುಟ್ಟಿದ್ದೆ ಯಾರು ಬಿಟ್ಟಿದ್ದೆ ಎಲ್ಲ ಅರ್ಥ ಆಯ್ತಲ್ಲ ನಂಗೆ ಅದ ಖುಷಿ. ಅಲ್ಲಮ್ಮ ಮಯೂರಿ, ನನ್ನ ಮಗ ಯಾಕೆ ಆಟೋನ್ ಗರಂ ಆಗವನೆ? ಯಾಕೋ ಮಕ ಸಿಂಡ್ರಿಸ್ತಿದ್ದ, ಅದೇನೋ ಹಂಗ ಹಿಂಗ ಅಂತಿದ್ದ, ಯಾರನ್ನೂ ಮನೆಯಾಗ ಸೇರ್ಸ್ಬೇಡ ಅಂತಿದ್ದ. ಯಾಕೆ ಏನಾಯ್ತು? ಏನು ಗೊತ್ತಾಗೈತಿ ನನ್ನ ಮಗಂಗ ಏನಾಯ್ತಂತ? ನನ್ನ ಗಂಡಂಗ ಇವಾಗ ಅರ್ಥ ಆಗೈತ್ರಿ ಅತ್ತಿಯವರ. ಹಾಂ, ಹಾಲು ಯಾವುದು, ಆಲ್ಕೋಹಾಲ್ ಯಾವುದು, ಮತ್ತು ಪ್ರತಿಯೊಂದು ಗೊತ್ತಾಗೈತಿ. ಹಾಲು ಯಾವುದು, ಪೆನೈಲ್ ಯಾವುದು ಅಂತ. ಆಲ್ಕೋಹಾಲ್ ಅಲ್ಲ, ಆಮ್ಯಾಗ ಏನೇನೋ ಅನ್ಕೊಂಬಿಟ್ಟಿರಿ. ಹಾಲು ಯಾವುದು, ಪೆನೈಲ್ ಯಾವುದು ಅಂತ ನನ್ನ ಗಂಡಂಗೆ ಗೊತ್ತಾಗೈತ್ರಿ. ಅದಕ್ಕೆ ನನ್ನ ಗಂಡ ಅನ್ನಕತ್ತಾನ ಯಾರ್ಯಾರಿಗೆ ಹೆಂಗೆ ಹೆಂಗೆ ಮಾಡ್ಬೇಕಂಗೆ ಮಾಡ್ತೀನಿ ಅಂತೇಳಿ. ನಿನ್ನ ಮಗಳು ಬಂದ್ರೆ ಅಟ್ಟಿಯಾಗಿ ಸೇರಿಸಬಾರ್ದಂತೆ ಅದನ್ನೇ ಹೇಳೋಗಿದ್ದು ನನ್ನ ಗಂಡ ಇಷ್ಟೊತ್ತುವೆ. ಅಲ್ಲಮ್ಮ, ನನ್ನ ಮಗ ಹಂಗಂದೆ, ತಂಗಿ ಮ್ಯಾಗ ಜೀವನ ಇಟ್ಕೊಳ ನನ್ನ ಮಗ ಹಂಗ ಅನ್ನಕ್ಕಿಲ್ಲಮ್ಮ, ಇಂಥವೆಲ್ಲ ಮಾತನ್ಬೇಡ. ನನ್ನ ಮಗ ತಂಗಿ ಅಂದ್ರೆ ಜೀವ. ಹ್ಞೂ, ಅವ್ರ ಅಪ್ಪಂಗುವೆ ಮಗಂಗುವೆ, ಹ್ಞೂ ಅಪ್ಪಂಗೂ ಅಷ್ಟೇ ಮಗಳು ಅಂತೇಳಿ ಜೀವ. ಅವನೇ ಹಂಗಂತಾರ, ಅದೇನು ಗೊತ್ತಾಗೈತಂತೆ? ಏನಂತಿದ್ದ, ಏನು ಗೊತ್ತಾಗೈತಂತೆ ಅವನಿಗೆ ಅಂಥದ್ದು ವಿಚಾರ? ಅಲ್ರಿ ಅತ್ತಿಯವರ, ನೀವು ಅವ್ರ ಮ್ಯಾಗ ಜೀವ ಇಟ್ಕೊಂಡಿರೋ, ಅವರು ನಿಮ್ಮ ಮ್ಯಾಗ ಜೀವ ಇಟ್ಕೊಂಡವ್ರ, ನನಗಂತೂ ಗೊತ್ತಿಲ್ಲ. ನಿನ್ನ ಮಗ ಅಂದಿದ್ದೆ ಇಷ್ಟು. ಹ್ಞೂ, ನಾನು ಅದನ್ನೇ ಹೇಳಕತ್ತಾನೆ. ಇಷ್ಟಂದು ಹೋಗಾರ. ಹಾಂ, ಆಕಿ ಬಂದ್ರೆ ಮನ್ಯಾಗ ಸೇರಿಸ್ಬೇಡ ಯಾವುದೇ ಕಾರಣಕ್ಕೂ, ನನಗೆ ಗೊತ್ತೈತಿ ಅದು ಹೆಂಗೆ ಮಾಡ್ಬೇಕು ಬಿಡ್ಬೇಕಂತೇಳಿ ಅಂತಂದಾರ. ಅದೇನೋ ಗೊತ್ತಿಲ್ಲಪ್ಪ, ನಿನ್ನ ಮಗ ಬಂದ್ಮ್ಯಾಗ ನೀವು ಕೇಳ್ಕೊಳ್ರಿ ಏನು ಎತ್ತ ಅಂತೇಳಿ. ನನ್ನ ಜೊತೆಗಾದ್ರೂ ಹೇಳಿಲ್ಲ. ನಿನ್ನ ಮಗಳು ಬರಲಿ ಅಂತ ಕಾಯ್ತವ್ರ, ಬಂದ್ಮ್ಯಾಗ ಬುನಾದಿ ಬಿಡಿಸ್ತೀನಿ ಅಂತ ನಿಂತವ್ರ. ಅದೇನು ಎತ್ತ ಅಂತ ನನಗೂ ಇದುವರೆಗೂ ಗೊತ್ತಿಲ್ಲ. ಗೊತ್ತಾದ್ರೆ ನೀವೇ ಹೇಳ್ರಿ. ಇವಳೇನಪ್ಪ ಒಳ್ಳೆ ಆಟಂ ಬಾಂಬ್ ಆಗ್ತಂಗೆ ಹಿಂಗೆ ಹೇಳಿ ಹೋಗ್ಬಿಟ್ಲು. ಯಾವ್ದು ನಿಜ ಯಾವ್ದು ಸುಳ್ಳು ನನ್ನ ಮಗಂಗೆ ಏನು ಗೊತ್ತಾಗೈತೆ ಅಂತದ್ದು ಒಂದು ಅರ್ಥನೇ ಆಯ್ತಿಲ್ವಲ್ಲಪ್ಪ. ಏನು ಗೊತ್ತಾಗಿರ್ಬೋದು ನನ್ನ ಮಗಂಗ? ಯೋಚನೆ ಮಾಡ್ಬೇಕಿದ್ನ, ಯೋಚನೆ ಮಾಡ ಹೊಡಿಬೇಕು, ಇಲ್ಲ ಅಂದ್ರೆ ನನ್ಗೆ ಉಳಗಾಲಿಲ್ಲಪ್ಪ. ಏನು ಮಾಡೋದು, ಏನು ಹೇಳಿರ್ಬೋದು, ಏನು ಬಿಟ್ಟಿರ್ಬೋದು? ಹಾಂ, ನನ್ನ ಮಗಂಗೆ ಏನು ಗೊತ್ತೈತಿ, ಏನು ಕೇಳಿಸ್ಕೊಂಡನ? ನಾನೇನಾರು ನಮ್ಮ ಅಣ್ಣನ ಜೊತೆ ಮಾತಾಡ್ತೀನ, ಅದನ್ನು ಕೇಳಿಸ್ಕೊಂಬಿಟ್ಟವನ? ಏನಪ್ಪ ಇದು, ಒಳ್ಳೆ ತಲೆನೋವು ಬಂತಲ್ಲಪ್ಪ. ನಾನು ನಮ್ಮ ಅಣ್ಣನ ಮಕ್ಕಳು ನನ್ನ ಮನ್ಯಾಗ ಕರ್ಕಮ ಅಂತ ಅನ್ಕೊಂಡಿನಿ. ಈಕಿ ನೋಡಿದ್ರ ಬಿಡೋಲ್ಲು, ನನ್ನ ಮಗಳು ನೋಡಿದ್ರ ಕಾಲೇಟ್ ಮಾಡ್ಕೊಂಡು ಕೂತೈತಿ, ಇನ್ನೂ ವಾಸಿ ಆಗೋಲ್ತದಕ್ಕ. ಇವಳು ಹೋಗಿ ಹೋಗಿ ನೋವು ಕೊಡ್ತಾನೆ ಇದ್ರೆ ನನ್ನ ಮಗಳಿಗೆ ಹೆಂಗೆ ವಾಸಿ ಆಗುತ್ತಾ? ಏನು ಮಾಡೋದು, ಏನು ಮಾಡೋದು?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.